ಶಿವಣ್ಣ, ಶಿವಣ್ಣ, ನಾನ್ ಹಾಯ್.
ಮಣ್ಣು ಮೂತಿ.
ನಾನೇ.
ವಾಪಸ್ ಹೋಗ್ಬಿಡು, ನೀನ್ ಯಾರಂತಾನೆ ನನಗೆ ಗೊತ್ತಿಲ್ಲ.
ಶಿವಣ್ಣ, ಶಿವಣ್ಣ ನಿಲ್ಲಣ್ಣ, ನಾನೇ ಶಿವಣ್ಣ.
ಎಷ್ಟು ಕಷ್ಟಪಟ್ಟು ನಿನ್ನಿಂದ ತಪ್ಪಿಸ್ಕೊಂಡ್ಬಂದೆ, ಇಲ್ಲೂ ಹುಡ್ಕೊಂಬಂದಿದ್ಯಲ್ಲ, ನೀನ್ ಯಾರಂತ ಗೊತ್ತಿಲ್ಲ.
ನಿಂತ್ಕೋ, ಓಡ್ಬೇಡ, ನಿಂತ್ಕೋ ಶಿವಣ್ಣ.
ಹೇ ಹೋಗೋ, ಏ ನಿಂತ್ಕೊಳ್ಳಲ್ವೋ, ಹೋಗೋ.
ಶಿವಣ್ಣ ನಿಲ್ಲಣ್ಣ, ಶಿವಣ್ಣ, ಶಿವಣ್ಣ ನಿಲ್ಲಣ್ಣ, ಶಿವಣ್ಣ ಪ್ಲೀಸ್.
ಬರ್ತಾನೆ ಇದ್ದಾನಲ್ಲ. ಅಣ್ಣ ಅಣ್ಣ, ಚಿಕ್ಕಪೇಟೆ ಜಂಕ್ಷನ್ ಬರ್ತೀರಾ?
ಹಾ, ಹೋಗೋಣ.
ಎಷ್ಟು?
100 ರೂಪಾಯಿ.
100 ರೂಪಾಯ? 80 ರೂಪಾಯಿ ಮಾಡ್ಕೊಂತೀರಾ?
ಹ್ಮ್ ಆಗಲ್ಲ.
85, 90.
ಆಯ್ತು, ಕೂತ್ಕೋ.
ಶಿವಣ್ಣ.
ನಾನು ಏನೋ ಪಾಪ ಮಾಡಿದೆ.
ಅಯ್ಯೋ,
ಟೀ ಬೇಕಾ?
ತಿನ್ನು ತಿನ್ನು, ಇನ್ನು ಶೇರೋ ಹಾಕೊಂಡು ತಿನ್ನು. ಪಾಪ,
ಇನ್ನೂ ಎರಡು ಪರೋಟ ಹೇಳೋದಪ್ಪ.
ಲೇ,
ತಿಂದಾದ್ಮೇಲೆ ಕೊಡ್ಸು.
ಬೇಕಾದ್ರೆ ಅವನೇ ಕೇಳ್ಕೊತಾನೆ.
ಅದಿರ್ಲಿ, ಏನ್ ವಿಷಯವಾಗಿ ಊರಿಗೆ ಬಂದಿದ್ಯಾ ಹೇಳು?
ಶಿವಣ್ಣ ನೋಡಕ್ಕೆ.
ಯಾಕೋ?
ಸುಮ್ಮನೆ ಶಿವಣ್ಣ ನೋಡಕ್ ಬೇಕು ಅಂತ.
ಛೇ, ಎಷ್ಟು ಒಳ್ಳೆ ಹುಡುಗ. ಅಯ್ಯೋ
ತಿನ್ನು,
ನಾಚಿಕೆ ಪಡ್ಬೇಡ, ಸರಿಯಾಗಿ ತಿನ್ನು.
ಅದ್ ಸರಿ, ನಾನಿಲ್ಲಿರೋದು ಯಾರೋ ಹೇಳಿದ್ದು?
ಬೇರೆ ಯಾರು ಹೇಳಿಲ್ಲ, ನೀನೇ ನನ್ನ ಹತ್ರ ಹೇಳಿದ್ದು.
ಮತ್ತೆ ನಾನಾ? ಯಾವಾಗ ಹೇಳ್ದೆ?
ಪಾಪ.
ಅಣ್ಣನ್ಗೊಬ್ರು ಡಾಕ್ಟರ್ ನಿಮಿ ಅಂತ ಗೊತ್ತಲ್ವಾ?
ಯಾವ ನಿಮಿ?
ನಿಮ್ಮಿ ಡಾಕ್ಟ್ರ ಯಾರದು?
ಫೇಸ್ಬುಕ್ಕಲ್ಲಿ ಇದ್ದಾಳಲ್ಲ.
ಓ, ಫೇಸ್ಬುಕ್ಕಾ?
ಫೇಸ್ಬುಕ್ಕಾ?
ಅದ್ ಹೇಗೆ ನಿನಗೆ ಗೊತ್ತು?
ಆ ನಿಮ್ಮಿ ನಾನೇ.
ಅಂದ್ರೆ ಫೇಸ್ಬುಕ್ ಮುಖಾಂತರ ನನ್ನ ಜೀವ ಕೆಡಿಸ್ತಿದ್ಯಾ? ಸರಿ, ಇವತ್ತೇ ನೀನು ಊರ್ಗೋಗ್ತೀಯ ತಾನೆ?
ಅದು ಹೇಗಾಗತ್ತಾ?
ಮತ್ತೆ
ನಾನಿನ್ನು ಸ್ವಲ್ಪ ದಿನ ಇದ್ದು ಅಣ್ಣನ ಖುಷಿ ಮಾಡಿಸಿ ಹೋಗೋದು.
ಅಣ್ಣ ತುಂಬಾ ಚೆನ್ನಾಗಿರ್ತಾರೆ.
ಸರಿ ಆಯ್ತು.
ಕಳಿಸ್ತಾನೆ ಇರ್ತೀಯಾ? ಕುಡಿ.
ಅಣ್ಣ ಕುಡೀರಿ.
ಹಾ ಕುಡಿತೀನಿ.
ಶಿವಣ್ಣ, ನಿಜವಾಗ್ಲೂ ಏನ್ ಸಮಸ್ಯೆ?
ಅಣ್ಣ, ಆ ಚಿಕನ್ ಪಪ್ಸ್ ತಗೊಳ್ಳ.
ಸಮಸ್ಯೆನಾ? ಅಲ್ಲಿದಾನಲ್ಲ ಮಣ್ಮತಿ, ಅವನೊಬ್ಬ ಶಣಿ, 7.5 ನನ್ ಮಗ.
ಓ,
ಅವನ್ನ ಹೇಗಾದ್ರೂ ಇಲ್ಲಿಂದ ಕಳ್ಸಿದ್ರೇನೆ ನನಗ್ ನೆಮ್ಮದಿ.
ಹೌದಾ?
ಹಾಗ ಅದೊಂದ್ ದೊಡ್ಡ ಕತೆನೋ. ಅಲ್ಲಿ ಎತ್ಕೊಂಡು ಹೋಗ್ತಿದ್ದಾರಲ್ಲ ಆ ಮಗುನೇ ನಾನು. ಅಲ್ಲಿ ನಡೀತಿರೋದು ಅವ್ರ ಮನೆ ವಿಶೇಷನೇ.
ಹೌದು, ಹುಡುಗನ ಹೆಸರೇನು?
ಮನ್ಮೋಹನ್.
ಇನ್ಶಿಯಲ್?
ಜಿ.
ಮಣ್ಮೂತಿ. ಸೈಲೆನ್ಸ್. ಅಯ್ಯೋ ಮಣ್ಮೂತಿ.
ಮಣ್ಮುಖ.
ಮಣ್ಣುಮೂತಿ, ಒಳ್ಳೆ ಹೆಸರು.
ಬೆಸ್ಟ್ ಕತೆ. ಆಮೇಲೆ ಆಮೇಲೆ ಏನಾಯ್ತು?
ಆಮೇಲೆ
ಯಾಕೋ ಸಬ್ಗಿದ್ಯಾ?
ನನ್ನನ್ನು ಎಲ್ಲರೂ ಕಿಂಡಲ್ ಮಾಡ್ತಿದ್ದಾರೆ.
ಯಾತಕ್ಕೋಸ್ಕರ?
ನನ್ನ ಹೆಸರು ಕರ್ದು.
ಏನ್ ಹೆಸರು?
ಮನ್ಮೋಹನ್ ಜಿ. ಆದ್ರೆ ಎಲ್ರೂ ಮಣ್ಣುಮೂತಿ ಅಂತ ಹೇಳ್ತಾರೆ. ಎಲ್ಲಾರು ನನ್ನನ್ನ ರೇಗಿಸ್ತಿದ್ದಾರೆ.
ಹಾ, ನನ್ನ ಹತ್ರ ಒಂದ್ ದಾರಿ ಇದೆ. ನಿಮ್ಮ ಅಮ್ಮನ ಹೆಸರೇನು ಹೇಳ್ತೀಯಾ?
ವಿಜಯಕಲಾ.
ವಿಜಯಕಲಾನಾ? ಹಾಗಿದ್ರೆ ಜಿ ಜೊತೆ ಸೇರಿ ವಿಜಯಕಲಾ ಅಲ್ಲಿ ವೀನು ಸೇರ್ಸಿದ್ರೆ
ಮನ್ಮೋಹನ್ ಜಿ ವಿ. ಮನ್ಮೋಹನ್ G V.
ಚೆನ್ನಾಗಿದೆ ಅಲ್ವಾ?
ಸೂಪರ್ ಆಗಿದೆ. ಸರಿ, ನಿನ್ ಹೆಸರೇನಣ್ಣ?
ಶಿಬು. ಶಿಬು ಓಪಿ.
ಈ ಗುರುಕ್ಷೇತ್ರ ಭೂಮಿಗೆ ಶಿಬು ಯಾಕೆ ಬಂದ? ಮನ್ಮೋಹನ್ಗೆ ಸಹಾಯ ಮಾಡಕ, ಇಲ್ಲಾಂದ್ರೆ ಶಿಬುಗೆ ಏನಾದ್ರೂ ಬೇರೆ ಪ್ಲಾನ್ ಇತ್ತಾ?
ಯಾವ್ದಾದ್ರೂ ಪ್ಲಾನ್ ಏನಾದ್ರೂ ಇತ್ತಾ ಹೇಗೆ? ಏನು?
ಯಾರದು ಹೇಳಿ?
ಇವ್ರ ಅಕ್ಕನೇ.
ಓಹೋ, ತಮ್ಮನ್ನ ಲೈನಿಗೆ ತಗೊಂಡು ಅಕ್ಕನ್ನ ಪಟಾಯಿಸೋ ಪ್ಲಾನ್.
ಕಳ್ಳನ್ ಮಗ.
ಪಟಾಯಿಸಿದ್ಯೋ ಇಲ್ವೋ?
ಕೊಡ್ಲಾ?
ಅಯ್ಯೋ ಅಪ್ಪ.
ಅಯ್ಯೋ
ಮಂಜು, ಮಂಜು ಅವರಪ್ಪ.
ಸರಿ, ಆಮೇಲೇನಾಯ್ತು? ಹೇಳಿ.
ಹಾ ಬಾಮ್ಮ, ಇಲ್ಲಿಡಮ್ಮ.
ಅಣ್ಣ, ಇನ್ನೊಂದು ಪರೋಟ.
ಇನ್ನೊಂದು ಪರೋಟನಾ? ಏಯ್ ಎದ್ದೋಗೋ.
ಯಾಕಣ್ಣ, ಏನಾಯ್ತು?
ಏನಾಯ್ತಾ? ನಿನ್ಗೂ ನನ್ಗೂ ಏನೋ ಸಂಬಂಧ? ಅದೇ ಎಲ್ಲ ಮುಗ್ದೋಯ್ತಲ್ಲ. ನಿಮ್ಮ ಅಕ್ಕನ ಬೇರೆ ಯಾವನ ಮದ್ವೆ ಆಗ್ತಿದ್ದಾನಲ್ಲ, ಅದು ವಿಷಯನ ತಿನ್ಪೋತಾ, ನಿನ್ಗದ್ ಲೆಕ್ಕಕ್ಕಿಲ್ದಿರ್ಬೋದು.
ಅದೇ ವಿಷಯನಾ? ಅಣ್ಣ ಮೆಲ್ಲಗ್ ಮಾತಾಡಿ ಅಣ್ಣ, ಯಾರಾದ್ರೂ ಕೇಳಿಸ್ಕೋತಾರೆ. ಎಲ್ಲದಕ್ಕೂ ಒಂದ್ ದಾರಿ ಇದೆ.
ಏನ್ ದಾರಿ?
ನೀವಿಬ್ರು ಓಡೋಗ್ಬಿಟ್ರೆ?
ಓಡೋಗೋದಾ? ಎಲ್ಗೆ?
ನೀವ್ ಅಕ್ಕನ ಕರ್ಕೊಂಡು ಎಲ್ಲಾದ್ರೂ ಓಡೋಗ್ಬಿಡಿ, ಊಟಿನೋ ಇಲ್ಲ ಕೊಡೈಕೆನಾಲೋ. ಆಗ ಅಕ್ಕನ ಹೆಸರು ಹಾಳಾಗುತ್ತೆ. ನಿಮ್ಮಿಂದಾನೇ ನಮ್ಮ ಅಕ್ಕನಿಗೆ ಕೆಟ್ಟ ಹೆಸರು ಬಂತಂತ ಗೊತ್ತಾದ್ರೆ ಆಗ ಅಪ್ಪ ಅಕ್ಕನ ನಿಮಗೆ ಮದುವೆ ಮಾಡಿಸ್ತಾರೆ. ಹೇಗ್ ಐಡಿಯಾ?
ಲೇ, ಒಂದೇನೋ ಮೂರು ಮೂರು ಪರೋಟ ತಿನ್ನೋ.
ಈಗ್ಲಾದ್ರೂ ನನ್ ಬಗ್ಗೆ ಗೊತ್ತಾಯ್ತಲ್ಲ, ಈಗ್ಲಾದ್ರೂ ನೆಮ್ಮದಿನ ನಿಮ್ಗೆ?
ನಾನು ಅವಳು ನಾಳೆ ಓಡೋಗ್ತೀವಿ.
ನಾನು ಬರ್ತೀನಿ.
ನೀನ್ ಯಾಕೋ?
ಸಹಾಯಕ್ಕೆ. ಅಣ್ಣ ಇಲ್ಲೋಡು.
ಹೇ, ಸುಮ್ಮನೆ ಇರೋ, ಹೋಗೋ, ಸುಮ್ಮನೆ ಇರೋ.
ಒಂದೇ ಒಂದು ಕೊಡು.
ಫೋನ್ ರಿಂಗ್ ಆಗ್ತಿದೆ ನೋಡು.
ಇಷ್ಟೊತ್ತರಲ್ಲಿ ಯಾರು?
ರಿಸೀವ್ ಮಾಡು.
ನೀನ್ ಸೈಲೆಂಟ್ ಆಗಿರು. ಹಲೋ,
ನಿಮ್ ಹುಡುಗಿನ ಇಟ್ಕೊಂಡು ಊಟಿಗೆ ಹೋಗ್ತಿದ್ಯಾ?
ಅದು ಹೇಗೆ ನಿನಗೆ ಗೊತ್ತು?
ನಾನು ಫೇಸ್ಬುಕ್ ಅಲ್ಲಿ ನೋಡ್ದೆ.
ಏನು?
ಏನಾಯ್ತು?
ಆಯ್, ಅಲ್ಲೋಡಿ ಅಪ್ಪ.
ಏನಾಯ್ತು?
ಬನ್ನಿ ಅಪ್ಪ.
ಅಲ್ಲಿ ನೋಡಿ ನಿಮ್ಮಪ್ಪ ರೌಡಿಗಳ ಜೊತೆ ನಿಂತಿದ್ದಾರೆ.
ಆಮೇಲೆ ಆಮೇಲೇನಾಯ್ತು?
ಲೋ ಮಣ್ಣು, ಆಟ ಮಾಡ್ಬೇಡ್ವೋ. ನೀನ್ ನನ್ನ ಜೊತೆ ಇರೋದು ನನಗೂ ಇಷ್ಟನೇ, ಆದ್ರೆ ನನ್ನ ಪರಿಸ್ಥಿತಿ ಸರಿ ಇಲ್ವೋ?
ಏನ್ ಪರಿಸ್ಥಿತಿ?
ಕೆಟ್ಟ ಪರಿಸ್ಥಿತಿ.
ನನ್ನ ಪರಿಸ್ಥಿತಿ ಹೇಳಿದ್ರೆ ನಿನ್ಗೆ ಅರ್ಥ ಆಗಲ್ವೋ? ದಯವಿಟ್ಟು ವಾಪಸ್ ಹೋಗ್ಬಿಡೋ ಪ್ಲೀಸ್.
ಅಂಥದ್ದೇನು ನನಗೆ ಗೊತ್ತಿಲ್ದಿರೋ ಪರಿಸ್ಥಿತಿ? ಅಣ್ಣ ಇಲ್ಲಿ ನೋಡಿ, ನೀವು ನನ್ನ ಹತ್ರ ಹೇಳಲೇಬೇಕು.
ಬೇರೆ ಏನಿಲ್ಲ ಕಣೋ, ಇವಾಗ ನನ್ಗಿರೋ ದುಡಿಮೆಯಲ್ಲಿ ನಿನ್ನ ಚೆನ್ನಾಗಿ ನೋಡ್ಕೊಳಕ್ ಆಗಲ್ವೋ?
ಅಷ್ಟೇ ತಾನೇ, ದುಡ್ಡು ನಾನ್ ತರ್ತೀನಿ.
ನಿನ್ ಕೈಯಲ್ಲಿ ಕಾಸಿದ್ಯಾ? ಪಾಪ ಕಣೋ.
ನೀನ್ ಅನ್ಕೊಂಡಿರಂಗೆ 500,000ಕ್ಕೆಲ್ಲ ನನ್ನ ಸಮಸ್ಯೆ ತೀರಲ್ವೋ?
500,000 ಅಲ್ಲ.
ಹಾ, ಮತ್ತೆ?
ದುಡ್ಡು ಫುಲ್ ಆಗಿ ಇಟ್ಕೊಂಡಿದ್ದೀನಿ, ಇಲ್ಲಿ ನೋಡಿ.
ಅವತ್ತು ಪ್ಲಾನ್ ಹಾಕಿ ಎಣ್ಣೆ ಪಾರ್ಟಿ ಶುರು ಮಾಡಿದ್ವಿ.
ಯಾರಾದ್ರೊಬ್ಬ ಬಾಟ್ಲ್ ಓಪನ್ ಮಾಡೋ ಮುಂಚೆನೆ ಅಷ್ಟ್ರಲ್ಲಿ ಟ್ಯಾಗ್ ಹಾಕ್ಬಿಡ್ತೀರಾ, ಮದ್ಯಪಾನದಿಂದ ಸಾವು ಸಂಭವಿಸುತ್ತದೆ ಅಂತ. ಅದನ್ನೆಲ್ಲ ಓದ್ಬಿಟ್ಟು ಯಾರಾದ್ರೂ ಬದಲಾಗಿದಾರೇನೋ?
ಹಾಗಲ್ಲ ಮಗ, ನಾನು ಬಿಡೋಕ್ ಟ್ರೈ ಮಾಡ್ದೆ.
ಮತ್ತೆ ಯಾಕೆ ನೀನ್ ಬಿಟ್ಟಿಲ್ಲ?
ಏನು ಅಂತ ಹೇಳಿ ಮಗ, ಇದನ್ನೆಲ್ಲ ಓದ್ಬಿಟ್ಟು ಒಂದಿನ ಬಿಟ್ಬಿಡೋಣ ಅನ್ಕೊಂಡೆ, ಇನ್ಮೇಲೆ ಕುಡಿಲೇಬಾರ್ದು ಅನ್ಕೊಂಡೆ. ಮಾರನೇ ದಿನ ನಮ್ಮಪ್ಪ ಕೊನೆಯದಾಗಿ ಒಂದ್ ಹನಿ ಕೂಡ ಕುಡಿದೆ ಸತ್ತೋದ್ರು.
ಬಿಡಬಾರ್ದಾಗಿತ್ತು. ಅಯ್ಯೋ,
ಆ ಶಾಪ ನನ್ ಬಿಟ್ಟು ಹೋಗುತ್ತಾ ಡಾಕ್ಟರ್?
ಡಾಕ್ಟರ್ ಅಲ್ಲ, ಪ್ರೊಫೆಸರ್.
ಈ ಮನುಷ್ಯ ಬೇರೆ ಇದನ್ನೆಲ್ಲ ನೋಡ್ತಿದ್ರೆ ಹಿಂಸೆ ಆಗ್ತಿದೆ ನನ್ಗೆ.
ಆಮೇಲೆ ಆಮೇಲೇನಾಯ್ತು?
ಅವತ್ತು ಬಾರು ಕ್ಲೋಸ್. ಒಂದೇ ಒಂದ್ ಕ್ವಾರ್ಟರ್ಗೋಸ್ಕರ ಎಲ್ರ ಕೈ ಕಾಲು ಹಿಡ್ದೆ. ಒಂದೇಳ ಒಬ್ಬನಿಗೂ ನಿಯತ್ತಿಲ್ಲ ಕಣ. ಇದಕ್ಕೆಲ್ಲ ಕಾರಣ ಅವತ್ತು ಬಾರು ಕ್ಲೋಸ್ ಆಗಿರೋದೆ. ಇದಕ್ಕೆಲ್ಲ ನಾವು ಹೋರಾಡ್ಬೇಕು.
ಇವನ್ ಕೆಟ್ಟ ಕತೆ ಕೇಳಿ ನೀನ್ ಯಾಕೋ ಅಳ್ತಿದ್ಯಾ? ಲೇ, ಇವನೊಬ್ಬ ಹುಚ್ಚ ಕಣೋ.
ನಾನು ಅದನ್ ಕೇಳಿ ಅಳ್ತಾ ಇಲ್ಲ. ನಾನು ನನ್ ಮದ್ವೆ ಮಾಡ್ಕೊಳ್ಳೋದ್ ಬಿಟ್ಟು ಊರಿಂದ ಓಡ್ ಬಂದಿದ್ದೀನಿ.
ನೀನು ಯಾಕೋ, ಏನಾಯ್ತು?
ನನಗೆ ಮದ್ವೆ ಇಷ್ಟ ಇಲ್ಲ.
ನಿನ್ನ ಮದ್ವೆ ಆಗು ಅಂತ ತಾನೇ ಹೇಳಿದ್ರು, ವಿಷ ಕುಡಿ ಅಂತ ಹೇಳಿಲ್ವಲ್ಲ?
ವಿಷ ಕೊಟ್ಟಿದ್ರೆ ಅವತ್ತೇ ಕುಡಿತಾ ಇದ್ದೆ, ಆದ್ರೆ ಈ ಮದ್ವೆ ಎಲ್ಲ ನನಗ್ ಬೇಕಾಗಿಲ್ಲ.
ಯಾಕೋ, ಬೇರೆ ಯಾರನ್ನಾದ್ರೂ ಲವ್ ಮಾಡ್ತಿದ್ಯಾ?
ಇಲ್ಲ.
ಏನ್ ನಿನ್ ಸಮಸ್ಯೆ?
ಅದು ಬಂದು.
ಏನ್ ಬಂದು?
ಸರ್, ನನ್ನ ಹೆಸರು Mannumuthi.
Very good, nice name. ಹೇಳಪ್ಪ ಮಣ್ಮೂತಿ, ಏನಪ್ಪ ನಿನ್ ಸಮಸ್ಯೆ?
ಸರ್, ಮಣ್ಣು ಮೂತಿ ಅಲ್ಲ, ಮನಮೋಹನ್ ಜಿ.
ಓಹೋ, ಸಾರಿ ಸಾರಿ ಸಾರಿ. ಹೇಳು, ಏನಪ್ಪ ನಿನ್ ಸಮಸ್ಯೆ?
ಸರ್, ಮುಂದಿನ ತಿಂಗಳಲ್ಲಿ ನನಗೆ ಮದುವೆ.
ವೆರಿ ಗುಡ್, ಕಾರ್ಡ್ ಕೊಡಪ್ಪ, ಟೈಮ್ ಇದ್ರೆ ಖಂಡಿತ ಬರ್ತೀನಿ.
ಅದೆಲ್ಲ ಅಲ್ಲ ಸರ್, ನನಗೊಂದು ಹೆಲ್ಪ್ ಮಾಡಿ sir.
No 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 gift, no money.
ಆದರೆ ಅದೆಲ್ಲ ಅಲ್ಲ ಸರ್, ನನಗೊಂದು ಪ್ರಾಬ್ಲಮ್ ಇದೆ.
ನಾಚ್ಕೋಬೇಡ, ಹೇಳು.
ಅದು ಬಂದು ಡಾಕ್ಟರ್, ನನಗೆ ಹುಡುಗಿರಂದ್ರೇ ಭಯ.
<laughs> ಅದು ನಿನಗೆ ಮಾತ್ರ ಅಲ್ಲಪ್ಪ, ಈ ಪ್ರಪಂಚದಲ್ಲಿರೋ ಎಲ್ಲಾ ಗಂಡಸರಿಗೂ ಆ ಭಯ ಇದೆ. ಇದು ಇವತ್ತು ನಿನ್ನೆದಲ್ಲಪ್ಪ.
ಇದೆಲ್ಲ ಆ ಥರ ಅಲ್ಲ ಡಾಕ್ಟರ್.
ನಾನು ಒಂದು ವಿಷಯ ಹೇಳ್ಬೇಕಿತ್ತು. ನಾನು ನಿನ್ನ ಪ್ರೀತಿಸ್ತೀನಿ. ಏನಾಯ್ತು?
ಹಾಗಾದ್ರೆ ಈ ಭಯ ಪ್ರೀತಿ ಹೇಳಿದಾಗ ಮಾತ್ರನಾ ಅಥವಾ ಎಲ್ಲರ ಹತ್ರನೂ ಇದೆಯಾ?
ಅದು ಬಂದು ಒಂದು ಪ್ರೀತಿ ಅಂತನೋ ಅಥವಾ ಸೆಕ್ಸ್ ಅಂತನೋ ಹುಡುಗಿ ಬಂದ್ರೆ ಈ ಥರ ಎಲ್ಲ ಆಗುತ್ತೆ ಡಾಕ್ಟರ್. ಸ್ವಲ್ಪ ಹೊತ್ತಲ್ಲಿ ಸತ್ತೋಗ್ಬೇಕು ಅನ್ಸುತ್ತೆ ಡಾಕ್ಟರ್.
ನನ್ನೇ ಕೊಲ್ತಿದ್ಯಲ್ಲಪ್ಪ.
ಹಾಗಾಗಿ ನೀವು ನನಗೆ ಹೇಗಾದ್ರೂ ಹೆಲ್ಪ್ ಮಾಡಿ ಡಾಕ್ಟರ್.
ನಾನಾ?
ಮುಂದಿನ ತಿಂಗಳು 5ನೇ ತಾರೀಕೆ ನನ್ನ ಮದ್ವೆ. ಪ್ಲೀಸ್, ನಿಮ್ ಕಾಲ್ ಬೇಕಾದ್ರೂ ಹಿಡ್ಕೋತೀನಿ ಡಾಕ್ಟರ್.
ಇಷ್ಟೇ ತಾನೇ, ಚಿಂತೆ ಬಿಡು, ಇದನ್ನ ನಾನ್ ಸರಿ ಮಾಡ್ತೀನಿ. Don't worry man.
ಹಾಗಂದ್ರೆ ಮುಂದಿನ ತಿಂಗಳು ನನ್ನ ಮದ್ವೆಗೂ ಮುಂಚೆನೆ ನನಗೆ ಸರಿ ಮಾಡ್ತೀರಾ ಅಲ್ವಾ ಡಾಕ್ಟರ್?
ಏ, ಹಾಗೆಲ್ಲ ಹಗಲ್ಗನ್ಸ್ ಕಾಣ್ಬೇಡಪ್ಪ, ಸ್ವಲ್ಪ ಟೈಮ್ ಹಿಡಿಯುತ್ತೆ.
ಎಷ್ಟು ದಿನ ಆಗುತ್ತೆ?
ಕೆಲವೊಮ್ಮೆ 2-3 ದಿವಸದಲ್ಲಿ ಸರಿಯಾಗತ್ತೆ, ಕೆಲವು ಸಲ ತಿಂಗಳುಗಟ್ಲೆ ಆಗತ್ತೆ. ನನ್ನೇ ನೋಡು, ನನಗೆ 10 ವರ್ಷ ಆಯ್ತು.